ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರಲ್ಲಿ ಗುರುಗ್ರಹಗಳ ಬದಲಾವಣೆ ಯಾವ ರೀತಿಯಾಗಿ ನಮಗೆ ಅದರ ಒಂದು ಫಲ ನೀಡಲಿದೆ, ಈ ಒಂದು ಗುರುವಿನ ಸ್ಥಾನ ಪಲ್ಲಟನೆಯಿಂದಾಗಿ ನಮಗೆ ಯಾವ ರೀತಿಯಾದಂತಹ ಒಳ್ಳೆ ಫಲಿತಾಂಶ ದೊರಕಲಿದೆ ನಮ್ಮ ದ್ವಾದಶ ರಾಶಿ ಫಲಗಳ ಮೇಲೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಹಾಗಾಗಿ ಈ ಒಂದು ನಮ್ಮ ದ್ವಾದಶ ರಾಶಿಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ ಧನುರಾಶಿ ಹೇಗಿದೆ, ಅದರ ಪರಿಣಾಮ ಏನಾಗ್ತದೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಧನುರಾಶಿಗೆ ಅಧಿಪತಿ ಗುರುನೇ ಆಗಿರ್ತಾನೆ. ಇನ್ನು ಮೂಲ ನಕ್ಷತ್ರ 4 ಪಾದ, ಪೂರ್ವಾಷಾಢ 4 ಪಾದ, ಉತ್ತರಾಷಾಢ 1 ಪಾದ. ಈ ಇದರಲ್ಲಿ ಇರುವಂತಹದ್ದು ಈ ಒಂದು ಧನು ರಾಶಿಗೆ ಸಂಬಂಧಪಟ್ಟಿರ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಧನು ರಾಶಿ 2024ರಲ್ಲಿ ಗುರುವಿನ ಸಂಚಾರವು ಈ ಒಂದು ನಿಮ್ಮ ರಾಶಿ ಚಕ್ರ ಚಿಹ್ನೆಯ 6ನೇ ಮನೆಯಲ್ಲಿ ಇರ್ತದೆ ಅಂತ ಹೇಳ್ಬೋದಾಗಿದೆ. ಇದರ ಕಾರಣ ನಿಮ್ಮ ಖರ್ಚು ಸ್ವಲ್ಪ ಹೆಚ್ಚಾಗಬಹುದು ಅಂತ ಕೂಡ ಸೂಚನೆ ತೋರ್ತದೆ. ಇನ್ನು ಈ ರಾಶಿಯವರು ಆರೋಗ್ಯದ ಕಡೆ ಸ್ವಲ್ಪ ಮಟ್ಟಿಗೆ ಗಮನ ಹರಿಸಬೇಕಾಗ್ತದೆ. ಹಾಗೆ ಈ ಒಂದು ಸಮಯದಲ್ಲಿ ನೀವು ಯಾವುದಾದರೂ ಸಮಸ್ಯೆ ಅಂದರೆ ಕೋರ್ಟ್ ಸಮಸ್ಯೆ ಇದ್ದರೆ ಆ ಒಂದು ನ್ಯಾಯಾಲಯದ ವ್ಯವಹಾರಗಳಲ್ಲಿ ಪಾಲ್ಗೊಳ್ಳುವಿಕೆಯನ್ನು ಕೂಡ ನಿಮಗೆ ಅದು ಸೂಚನೆ ತೋರ್ತಾ ಇದೆ. ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅಕಸ್ಮಾತ್ ಈ ರಾಶಿಯವರು ಈಗಾಗಲೇ ಅಂತಹ ವಿಷಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಅದು ನಿಮಗೆ ತೋರ್ತಾ ಇದೆ. ಬಹುಶಃ ಕೆಲವೊಂದು ಏನಾಗುತ್ತೆ ಅಂದ್ರೆ ಕೆಲವೊಂದು ಸಮಯದಲ್ಲಿ ನೋಟಿಸ್ ಬರ್ತದೆ, ಅದನ್ನು ನಾವು ಅದಕ್ಕೆ ಗಮನ ಕೊಡ್ತಿರೋದಿಲ್ಲ. ಇಂತಹ ಸಮಯದಲ್ಲಿ ಅದು ಮತ್ತೆ ಮೈಮೇಲೆ ಬರುತ್ತೆ. ಹಾಗಾಗಿ ನಿಮ್ಮ ಒಂದು ಯಾವುದಾದ್ರೂ ಒಂದು ಕೋರ್ಟ್ ಸಮಸ್ಯೆ, ಕೋರ್ಟ್ ನ್ಯಾಯಾಲಯದಲ್ಲಿ ಇತ್ತು ಅಂದರೆ ಕೇಸ್ಗಳು, ಅದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಬೇಕಾಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಅಲ್ಲಿ ಹೆಚ್ಚಿನ ಗಮನ ನೀವು ನೀಡಬೇಕಾಗ್ತದೆ, ಹಾಗೆ ಹಣ ಕೂಡ ಖರ್ಚು ಮಾಡಬೇಕಾಗುತ್ತದೆ. ಇನ್ನು ಈ ರಾಶಿಯವರಿಗೆ ಬ್ಯಾಂಕಿನಿಂದ ಸಾಲದ ಅಗತ್ಯವಿದ್ದರೆ ಈ ಒಂದು ಅವಧಿಯಲ್ಲಿ ಅವರು ಕೂಡ ಪಡೆಯಬಹುದು. ಗುರುವು ನಿಮ್ಮ ಕೆಲಸದ ಪರಿಸ್ಥಿತಿಗಳನ್ನು ಸುಧಾರಿಸುತ್ತದೆ. ಹಾಗೆ ನಿಮ್ಮ ಪ್ರತಿಸ್ಪರ್ಧಿಗಳ, ನಿಮ್ಮ ಅಪೋಸಿಟ್, ನಿಮ್ಮ ಪ್ರತಿಸ್ಪರ್ಧಿಗಳ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಕಾರಣ ಅವರಿಗಿಂತ 2 ಹೆಜ್ಜೆ ಮುಂದೆ ಇರಲು ನೀವು ಶ್ರಮಿಸಬೇಕಾಗುತ್ತದೆ. ಇನ್ನು ಕಠಿಣ ಪರಿಶ್ರಮವೂ ಕೂಡ ನಿಮಗೆ ಯಶಸ್ಸನ್ನು ತರುತ್ತದೆ ಎಂದು ಈ ಒಂದು ಗುರು ಸಂಕ್ರಮಣ 2024ರಲ್ಲಿ ಈ ರಾಶಿಯವರಿಗೆ ಅದು ಸೂಚನೆ ತೋರ್ತಾ ಇದೆ. ಇನ್ನು ಈ ಒಂದು ಅವಧಿಯಲ್ಲಿ ಯಾವುದೇ ಆಸ್ತಿಯನ್ನು ಖರೀದಿಸುವುದನ್ನು ಅವರು ಸ್ವಲ್ಪ ಮಟ್ಟಿಗೆ ತಪ್ಪಿಸ್ಕೊಂಡ್ರೆ ಬಹಳ ಅನುಕೂಲ. ಏಕೆಂದರೆ ಅದು ಸವಾಲುಗಳನ್ನು ತರಬಹುದು. ಹಾಗೆ ಈ ಒಂದು ಸಾಗಣೆಯ ಅಂದ್ರೆ ಈ ಒಂದು ಗುರು ಸಾಗಾಣಿಕೆ ಇರ್ತದೆ, ಈ ಒಂದು ಸಾಗಣೆಯ ಸಮಯದಲ್ಲಿ ನಿಮ್ಮ ಮಾತೃಶ್ರೀವರ ಆರೋಗ್ಯದ ಮೇಲೆ ನಿಗಾ ವಹಿಸಬೇಕಾಗ್ತದೆ.
ಇನ್ನು ಈ ರಾಶಿಯವರಿಗೆ ಧಾರ್ಮಿಕ ಪ್ರವಾಸಗಳು ಮತ್ತು ತೀರ್ಥಕ್ಷೇತ್ರಗಳಿಗೆ ಪ್ರವಾಸ ಮಾಡುವಂತಹ ಅವಕಾಶ ಕೂಡ ಅವರಿಗೆ ಲಭ್ಯವಿರುತ್ತದೆ. ಹಾಗೆ 12ನೇ ಮನೆಯಲ್ಲಿ ಗುರುವಿನ ವ್ಯಕ್ತಿತ್ವವು ಅತಿಯಾದ ಖರ್ಚುಗಳನ್ನು ಪ್ರತಿನಿಧಿಸುತ್ತದೆ. ಈ ಒಂದು ಸಮಯದಲ್ಲಿ ನೀವು ವಿವಿಧ ಯೋಜನೆಗಳಿಗೆ ಹಣವನ್ನು ಕೂಡ ಖರ್ಚು ಮಾಡಲು ಪ್ರಲೋಭಕ್ಕೆ ಒಳಗಾಗುತ್ತೀರಿ. ಆದಾಗ್ಯೂ ಸಹ ನೀವು ಸಕಾರಾತ್ಮಕ ಅಂಶಗಳ ಮೇಲೆ ಕೇಂದ್ರೀಕರಿಸಬೇಕು. ಹಾಗೆ ಈ ಒಂದು ಅಡೆತಡೆಗಳನ್ನು ಕೂಡ ಸವಾಲುಗಳಾಗ್ಲಿ ಅದರ ಅಡೆತಡೆಗಳನ್ನು ಕೂಡ ನಿವಾರಿಸಿ ಹಣದ ಲಭ್ಯವಾಗಲಿದೆ ನಿಮಗೆ ಅಂತ ಹೇಳಿ. ಎಂಥದೇ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನೆಲ್ಲವೂ ಕೂಡ ನಿವಾರಿಸ್ಕೊಂಡು ಮತ್ತೆ ಪುನಃ ನಿಮ್ಮ ಕೈಗೆ ಹಣ ಲಭ್ಯವಾಗ್ತದೆ ಅಂತ ಹೇಳಿ. ಇನ್ನು ನೀವು ನಿಮ್ಮ ವಿರೋಧಿಗಳು ಬಹಿರಂಗವಾಗಿ ನಿಮ್ಮ ಮುಂದೆ ಕಾಣಿಸಿಕೊಳ್ಳಬಹುದು. ಹಾಗೆ ಈ ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೂಡ ಕಾಣಬಹುದು ಅಂತ ಹೇಳಿ ತೋರಿಸ್ತಾ ಇದೆ. ಅಂದ್ರೆ ಆರೋಗ್ಯದ ಸಮಸ್ಯೆ ಅಂತಂದ್ರೆ ಎಂಥದ್ದು, ಈ ಒಂದು ಕೊಲೆಸ್ಟ್ರಾಲ್, ಕೊಬ್ಬು ಮತ್ತು ಹೊಟ್ಟೆ ಸಮಸ್ಯೆ, ಹೀಗೆ ಇದನ್ನೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗುವಂತಹ ಬಾಧ್ಯತೆ ಕಾಣ್ತಾ ಇದೆ ಅಂತ ಹೇಳಿ ಹೇಳ್ಬೋದು. ಇನ್ನು ಗುರುಗ್ರಹವು ಅಕ್ಟೋಬರ್ 9ರಂದು ತನ್ನ ಹಿಮ್ಮುಖ ಪ್ರಯಾಣವನ್ನು ಪ್ರಾರಂಭಿಸುತ್ತದೆ. ಈ ಒಂದು ಅವಧಿಯು ನಿಮಗೆ ಕೆಲಸದಲ್ಲಿ ಉತ್ತಮ ಸಾಧನೆಯನ್ನು ಕೂಡ ತೋರುತ್ತದೆ. ಆದರೆ ಆರೋಗ್ಯ ಕಾಪಾಡಿಕೊಳ್ಳಬೇಕಾಗತ್ತೆ. ಆದಷ್ಟು ಈ ಒಂದು ರಾಶಿಯವರು ಆರೋಗ್ಯದಲ್ಲಿ ಹೆಚ್ಚು ಗಮನ ಕೊಟ್ಟರೆ ಬಹಳ ಅನುಕೂಲ. ಇನ್ನು ಯಾವುದೇ ಚಿಕ್ಕ ಪುಟ್ಟ ಸಮಸ್ಯೆ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ನಾವು ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು, ಏನ್ ಬೇಕಾದ್ರೂ ನಾವು ಮಾಡ್ಕೋಬಹುದು ಅಲ್ವಾ? ಖಂಡಿತ ವೀಕ್ಷಕರೇ, ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ ಪ್ರತಿಯೊಬ್ಬರು ಸಹ ಅಷ್ಟೇ. ಇನ್ನು ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆಗಳಂತೂ ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ನಾನು ಸೂಚಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ ನೀವು ಗುರುವಿನ ಮಂತ್ರವನ್ನು ಜಪಿಸಬೇಕಾಗ್ತದೆ. ಅಂದ್ರೆ ಓಂ ಗುನ್ ಗುರುವೇ ನಮಃ, ಈ ಒಂದು ಮಂತ್ರವನ್ನು, ಚಿಕ್ಕದಾದಂತಹ ಮಂತ್ರ ಓಂ ಗುನ್ ಗುರುವೇ ನಮಃ ಎನ್ನುವಂಥದ್ದನ್ನ ಪ್ರತಿದಿನ 108 ಬಾರಿ ನೀವು ಜಪಿಸಿದ್ರೆ ತುಂಬಾ ಅನುಕೂಲ ಆಗ್ತದೆ. ನಿಮ್ಮಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆ ಏನೇ ಇದ್ರೂ ಕೂಡ ಅದು ಈ ಒಂದು ಮಂತ್ರದ ಪಠಣೆಯ ಮೂಲಕ ನಿಮಗೆ ನಿವಾರಣೆ ಆಗ್ತದೆ ಅಂತ ತಿಳಿಸಲಾಗಿದೆ. ಹೀಗೆ ಇನ್ನು ಅನೇಕ ವಿಷಯ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.